ಮೊತ್ತ ಮೊದಲಾಗಿ ನನಗೆ ಇಲ್ಲಿ ಬಂದು ತುಂಬ ಖುಷಿ ಆಯ್ತು. ತುಂಬ ಮಳೆ ಬರ್ತಿತ್ತು ಇವತ್ತು. ನಾನು ಹೇಗೆ ಕಾರ್ಯಕ್ರಮ ಮಾಡಿದೆ, ಆದರೆ ಒಂದು ದೇವಿ ಕೃಪೆಯಿಂದ ಮಳೆ ಎಲ್ಲ ನಿಂತಿತ್ತು ನೋಡಿ. ಇದೊಂದು ದೊಡ್ಡ ಒಂದು ತಾಯಿಯ ಅನುಗ್ರಹ, ಇದು ಒಂದು ತುಂಬ ಆನಂದ ಆಯಿತು ನನಗೆ. ಸ್ವಲ್ಪ ಕಷ್ಟಪಡಬೇಕಾಗ್ತದೆ, ನಾವು ಕಷ್ಟಪಡದೆ ದೇವರು ನಮಗೆ ಸಿಕ್ಕುವುದಿಲ್ಲ. ಅಷ್ಟು ದೇವರದೇ ಅದು ದೊಡ್ಡ ವಿಷಯ. ಅದು ಅದು ನಾವು ತುಂಬ ಎಷ್ಟು ಹಿಮಾಲಯಾದಿ ಗುಹೆಗಳಲ್ಲೆಲ್ಲ ಸಾವಿರ ಸಾವಿರ ದಿನಗಳು ತಪಸ್ಸು ಮಾಡಿದರೂ ದೇವರು ಸಿಕ್ಕುವುದಿಲ್ಲ. ಅಷ್ಟು ಸುಲಭದ ವಿಷಯ ಅಲ್ಲ ದೇವರಂಥ ದೊಡ್ಡ ವಿಷಯ ಅದು. ಒಂದು ದಿನಕ್ಕೆ ತೆಗೆ, ಆದರೆ ತಾವು ತಪಸ್ಸು ತಪಿಸಬೇಕು ನಾವು. ಹಾಗೆ ಇಲ್ಲಿ ನಾನೊಂದು ಯಾವತ್ತೊಂದು ಕಥೆ ಹೇಳ್ತಾ ಇರ್ತೇನೆ. ದೇವಸ್ಥಾನದಲ್ಲಿ ಎರಡು ವಸ್ತುಗಳಿದೆ. ಒಂದು ನಗಾರಿ, ಅದು ದೇವಸ್ಥಾನದ ಒಳಗಡೆ ಇರ್ತದೆ. ಈ ನಗಾರಿ ಮತ್ತು ಒಂದು ದಿನ ಹಿಂದಿಗೆ ಹೊರಗಡೆ ಇರುವಂಥ ಚಪ್ಪಲಿ ಮಾತಾಡಿಕೊಂಡಿತಂತೆ. ನಗರಿ ಹೇಳಿತಂತೆ, ನಾನೂ ಚರ್ಮದಿಂದ ಮಾಡಿದ್ದು, ನೀನೂ ಚರ್ಮದಿಂದ ಮಾಡಿದ್ದು, ಆದರೆ ನನ್ನನ್ನು ದೇವಸ್ಥಾನದ ಹೊರಗಿಟ್ಟು ಹೋಗ್ತಾರೆ, ನೀನು ಒಳಗೆ ಹೋಗ್ತೀ ಅಂತೇಳಿ ಹೇಳಿದಾಗ ಆ ನಗರಿ ಹೇಳಿತಂತೆ, ಬೆಳಿಗ್ಗೆ ಮತ್ತು ಸಂಜೆ ಪೂಜೆ ಆಗೋ ಹೊತ್ತಿಗೆ ಮೂರು ಹೊತ್ತು ಒಬ್ಬ ಬಂದು ಎರಡು ಕೋಲಲ್ಲಿ ಸರೀ ಬಡಿತಾನೆ ನನಗೆ, ಆ ಬಡಿದ ಬಡಿತ ತಿಂತೇನೆ ನಾನು, ಆ ಪೆಟ್ಟು ತಿನ್ನೋದ್ರಿಂದ ನಾನು ಒಳಗೆ ಬರಲಿಕ್ಕೆ ಆಯ್ತಂತೆ. ನಗರ ಹೇಳಿತಂತೆ, ನಿನಗೆ ಪೆಟ್ಟು ಬೇಡ ಹೇಳಿದೆ ಅದಕ್ಕೆ ಹೊರಗಿದ್ದಿ ಅಂದೆ. ನಾವು ದೇವರ ಹತ್ರ ಹೋಗ್ಬೇಕಾದ್ರೆ ಸ್ವಲ್ಪ ನಾವು ಕಷ್ಟಪಡಬೇಕಾಗ್ತದೆ ಅನ್ನುವಂಥ ಮುಖ್ಯ ಉದ್ದೇಶದಿಂದ. ಇನ್ನೊಂದೇನಂತೇಳಿ ನನಗೆ ತುಂಬ ಆನಂದ ಆದದ್ದು, ಬಹುತೇಕ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ನಾನು ನೋಡಿದ್ದು, ಒಬ್ಬರು ಅರ್ಚಕರು ಬ್ರಾಹ್ಮಣರು ಈ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಟ್ಟರು ಅಂತೇಳಿ, ಅದು ನನಗೆ ತುಂಬ ಆನಂದ ಕೊಟ್ಟಿದ್ದು. ನನಗೆ ತುಂಬ ಬಹುಶಃ ಇದು ನಾನು ಭಾರಿ ಅಪರೂಪದ ಘಟನೆ. ನಾನು ಯಾಕೆ ನಾವು ಉತ್ತರಕ್ಕೆಲ್ಲ ಹೋದರೆ ಭಟ್ರೆ, ಇಲ್ಲಿ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಸಮಸ್ಯೆ ಇಲ್ಲ. ಉತ್ತರಕ್ಕೆಲ್ಲ ಹೋದರೆ ನಾವು ಹಣ ಹಿಡ್ಕೊಂಡೋದ್ರೆ ಅಲ್ಲಿಯ ಪುರೋಹಿತರು ನಮ್ಮನ್ನು ಸೀದಾ ಕಳಿಸ್ತಾರಂತ ಹೇಳಲಿಕ್ಕೆ ಬರುವುದಿಲ್ಲ ನಮ್ಮನ್ನು. ಯಾಕಂದರೆ ಅಂಥ ಒಂದು ಪರಿಸ್ಥಿತಿ ಇರುವಾಗ ಇಂಥ ಒಬ್ಬರು ಭಟ್ರು ಒಂದು ದೇವರಿಗೆ ಹತ್ತು ಲಕ್ಷ ಕೊಟ್ಟರು ಅಂತ ಹೇಳಿದರೆ ನನ್ನ ವೈಯಕ್ತಿಕ ನೆಲೆ ಧನ್ಯವಾದ ತಾಯಿ ಭಗವತಿ ನಿಮಗೆ ಒಳ್ಳೇದು ಮಾಡಲಿ ಅಂತೇಳಿ ನಾನು ಮೊತ್ತ ಮೊತ್ತ ಮೊದಲಾಗಿ ನಾನು ನಿಮ್ಮ ಹತ್ರ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಇನ್ನೊಂದು ಜಯರ್ ನನ್ನನ್ನು ಈ ಕಾರ್ಯಕ್ರಮ ಕರೆದು ಮಂಡೋಲಿ ಜಯರಾಮಣ್ಣ ಕರೆದು ನಾನು ತುಂಬ ಆತ್ಮೀಯರು ನಿಮಗೆ ಸನ್ಮಾನ ಮಾಡಿದರು. ಒಂದು ನೀವು ಇದು ಇರ್ಬೋದು, ಆದರೆ ಅದಕ್ಕಿಂತಲೂ ನನಗೆ ನಾನು ನಿಮ್ಮನ್ನು ಪ್ರೀತಿ ಮಾಡುವಂಥ ತಾಯಿ ಭಗವತಿ ಮೂಕಾಂಬಿಕೆಯ ಒಂದು ಸೇವೆ ಮಾಡ್ತಾ ಇರ್ತಾರೆ. ಅಲ್ಲಿ ಆ ಟ್ರ ಟ್ರಸ್ಟಿ ಆಗಿದ್ದರು, ಆ ಕಾರಣಕ್ಕಾಗಿ ನಿಮಗೆ ಇಲ್ಲಿ ಸನ್ಮಾನ ನಡೆಯಿತು. ನಿತಿ ಇಲ್ಲಿಗೆ ಬರಲಿಕ್ಕೆ ಕಾರಣ, ಮುಖ್ಯ ಕಾರಣ ನಿತೀಶ್ ಶೆಟ್ಟಿ ಅವರು. ಯಾಕೆ ಕಾರಣ ಅಂತ ಹೇಳಿದರೆ, ಅದು ನನಗೆ ತುಂಬ ಆನಂದದ ಅವರ ರಿಂಗ್ ಟೋನಲ್ಲಿ ಗುರುದೇವರದ್ದೊಂದು ಟೋನ್ ಇತ್ತು ನನಗೆ, ನಿತ್ಯಾನಂದರದ್ದು ಟೋನ್ ಇತ್ತು. ಬಹುಶಃ ಗುರುದೇವರ ನಿತ್ಯಾನಂದರಿಂದಾಗಿ ನಾನು ಇಲ್ಲಿ ಬಂದದ್ದು ಏನೋ ಬಹುಶಃ. ನನ್ನ ವೈಯಕ್ತಿಕನಲ್ಲೇ ಧನ್ಯವಾದ. ಅದಕ್ಕೆ ಗುರುದೇವರ ಒಂದು ಆಶೀರ್ವಾದ ಇಲ್ಲಿಗೆ ಇರಲಿ. ಇಲ್ಲಿ ತುಂಬ ಜನ ಹೆಣ್ಣು ಮಕ್ಕಳು ಸೇರಿದ್ದೀರಿ ನೀವು.
ಮಾತೆಯರು ಸೇರಿ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕು. ಮಕ್ಕಳಿಗೆ ಇಲ್ಲದ್ರೆ ಏನಾಗ್ತದೆ ಅಂತ ಹೇಳಿದರೆ, ಮೊನ್ನೆ ಈ ಸುನೀತಾ ವಿಲಿಯಮ್ಸ್ ಟಿ ವಿಯಲ್ಲಿ ಬಂದ್ಲು, ನನ್ನ ಇದಕ್ಕೆ ಸಕ್ಸಸ್ಸಿಗೆ ಪ್ರೇರಣೆ ಅಂದರೆ ಭಗವದ್ಗೀತೆ ಅಂತೇಳಿ ಹೇಳಿದ್ಲು. ಇದನ್ನು ನೋಡುವ ಒಂದು ಅಜ್ಜಿ ಒಂದು ಮಗುವಿನ ಬರ್ತ್ಡೇಗೆ ಭಗವದ್ಗೀತೆ ಕೊಂಡೋಗಿ ಕೊಟ್ಟಿದ್ದಂತೆ. ಒಂದು ನಾಲ್ಕು ದಿನ ಬಿಟ್ಟು ಅಜ್ಜಿಯ ಬರ್ತ್ಡೇ, ಇವ ಕೊಂಡೋಗಿ ಒಂದು ದೊಡ್ಡ ಫುಟ್ಬಾಲ್ ತಕೊಂಡೋಗಿ ಕೊಟ್ಟಂತೆ ಅಜ್ಜಿಗೆ. ಅಜ್ಜಿ ಕೇಳಿದ್ರಂತೆ ಇದು ಯಾಕೆ ಅಂತೇಳಿ. ಈ ಫುಟ್ಬಾಲಿಗೂ ನನ್ಗೆ ಏನು ಸಂಬಂಧ ಮಾರ ಅಂತೇಳಿ ಕೇಳಿದ್ರೆ, ಭಗವದ್ಗೀತೆಗೂ ನನ್ಗೇನು ಸಂಬಂಧ ಅಂತ ಕೇಳಿದ್ನಂತೆ ಆ ಹುಡುಗ. ಈ ಪರಿಸ್ಥಿತಿ ಆಗ್ತದೆ. ನಾವು ಅನುಷ್ಠಾನ ಮಾಡಬೇಕು. ನಾವು ಸರಿಯಾದರೆ ಎಲ್ಲ ಕಡೆ. ನಾವು ಸುಮ್ಮನೆ ಮಕ್ಕಳಿಗೆ ಸರಿಯಾಗಬೇಕು ಸರಿಯಾಗಬೇಕಂದ್ರೆ ಸರಿಯಾಗುವುದು ಹೇಗೆ? ಒಬ್ಬರು ದೊಡ್ಡ ಪ್ರವಚನಕಾರರು ಹೇಳಿದ್ರಂತೆ, ಈಗ ಏಕಾದಶಿ ವ್ರತದ ಬಗ್ಗೆ ಮಾತಾಡಿದರು. ಏಕಾದಶಿ ಮಾಡಬೇಕು, ಏಕಾದಶಿ ಮಾಡದಿದ್ರೆ ಏನಾಗ್ತದೆ ಅಂತ ಹೇಳಿದರೆ ಅಲ್ಲಿ ನರಕಕ್ಕೆ ಹೋದ ನಂತರ ಅಲ್ಲೊಂದು ಬಿಸಿ ಕಂಬದಲ್ಲಿ ಅಪ್ಪಿಡಿಬೇಕಾಗ್ತದೆ ಅಂತೇಳಿ ಹೇಳಿದ್ರಂತೆ. ಮನೆಯಲ್ಲಿ ಬಂದರೆ ಸರಿ ಊಟ ಮಾಡುವಾಗ ಹೆಂಡತಿ ಕೇಳಿದ್ರಂತೆ, ನೀವು ಹೇಳಿದ್ರಿ ಮಲ್ಲಿ ನ ಏಕಾದಶಿ ವ್ರತ ಉಪವಾಸ ಮಾಡದಿದ್ರೆ ನರಕದಲ್ಲಿ ಬಿಸಿ ಕಂಬಕ್ಕೆ ಅಪ್ಪಿಡಿತಾ ಅಪ್ಪಿಡಿಸ್ತಾರೆ ಅಂತೇಳಿ ಹೇಳಿದಂತೆ. ಅವ್ರು ಹೇಳಿದ್ರಂತೆ, ಅದೀಗ ತುಂಬ ಜನ ಏಕಾದಶಿ ವ್ರತ ಮಾಡದೆ ಮಾಡದೆ ಅಲ್ಲಿ ಅಪ್ಪಿ ಅಪ್ ಅಪ್ಪಿ ಅಲ್ಲಿ ಹಿಡ್ದು ಹಿಡ್ದು ತಣ್ಣಗಾಗಿದೆ, ಏನು ತಲೆ ಬಿಸಿ ಇಲ್ಲ ಅಂತೇಳಿ ಹೇಳಿದ್ರಂತೆ. ಆ ಥರ ಪರಿಸ್ಥಿತಿ ಆಗ್ತದೆ. ನಮಗೆ ಷೋಡಶ ಸಂಸ್ ಸಂಸ್ಕಾರಗಳು, ಗರ್ಭಧಾರಣ ಸಂಸ್ಕಾರದಿಂದ ಅಂತಿಮ ಸಂಸ್ಕಾರದವರೆಗೆ ಹದಿನಾರು ಸಂಸ್ಕಾರಗಳು. ಈಗ ಯಾವ ಸಂಸ್ಕಾರ ಇಲ್ಲ, ಅಂತಿಮ ಸಂಸ್ಕಾರ ಮಾತ್ರ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಮುಖ್ಯವಾದಂಥದ್ದು ಮದುವೆ. ನೀವು ನೋಡಿ, ಒಂದು ದನ ಮಾರುವುದಾದ್ರೆ ಯಾರ ಹತ್ರ ಕೇಳಬೇಕಂತೇಳಿಲ್ಲ, ಆದರೆ ಮದುವೆ ಮಾಡಬೇಕಾದ್ರೆ ಊರು ಕರಿಬೇಕು, ನಿಶ್ಚಿತಾರ್ಥ ಮಾಡಬೇಕು. ಯಾಕೆ? ಅದು ಸಮಾಜದ ವಸ್ತು. ನಾಳೆ ಆ ಮಗುವಿಗೆ ಏನಾದರೆ ಅದು ಸಮಾಜ ಜವಾಬ್ದಾರಿ. ಈಗ ಮುಂಚೆ ನೋಡಿ ಮದುವೆ ಹೇಗಿತ್ತು, ನಮ್ಮ ಹಿರಿಯರ ಹತ್ರ ಕೇಳಿ, ಭಟ್ರು ಇರ್ಬೋದು, ವಂಡುವಳ್ಳಿ ಇರ್ಬೋದು, ಇಲ್ಲಿ ಕೇಳಿ, ಮದುವೆ ಸಿಂಪಲ್ ಆಗಿತ್ತು, ಕಷ್ಟದಿಂದ ಮಾಡೋದು, ಆದರೆ ಬದುಕು ಶ್ರೀಮಂತವಾಗಿತ್ತು. ಆದರೆ ಈಗ ಮದುವೆ ಅದ್ದೂರಿ, ಬದುಕು ಬಡತನ. ಯಾರ ಸಾಲ ಮೂಲ ಮಾಡಿ ಯಾರ ಮಂಡೆ ಹೊಡೆದಾದ್ರೂ ಗೌಜಿ ಮಾಡಬೇಕು. ನಿಮ್ಮೂರಲ್ಲಿ ಗೊತ್ತಿಲ್ಲ, ನಮ್ಮೂರಲ್ಲಿ ಮದಿರಂಗಿ ಅಂತೇಳಿ ಸಂಸ್ಕೃತಿ ಸ್ಟಾರ್ಟ್ ಆಗಿದೆ. ಇಲ್ಲಿದೆಯಾ? ಹಾ, ಮದಿರಂಗಿ ಸಂ ಎಲ್ಲ ಊರಿನವ್ರಿಗೆಲ್ಲ ಸರಾಯಿ ಕೊಟ್ಟು ಮಲಗಿಸುವುದು, ಇದು ದೊಡ್ಡ ಸಂಸ್ಕೃತಿ. ಇದು ಎಂಥ ಹುಚ್ಚು. ಮಕ್ಕಳಿಗೊಂದು ಸಂಸ್ಕಾರ ಕೊಡಿ. ನಾನು ಆಗಷ್ಟೇ ಹೇಳಿದಾಗೆ ಒಂದು ಮದುವೆ ಕಾರ್ಯಕ್ರಮದಾದರೂ ಮದಿರಂಗಿ ಅನ್ನೋ ಒಂದು ಸಂಸ್ಕಾರ ಹೇಳಿದರು. ಅದನ್ನು ಬಿಟ್ಟು ಆ ಮದಿರಂಗಿಯಲ್ಲಿ ದಯವಿಟ್ಟು ಭಜನೆ ಇಡಿ, ನಮ್ಮ ಸ್ವಲ್ಪ ತಾಳ ಹಿಡಿದು ಭಜನೆ ಮಾಡಿ ನೋಡಿ. ಮೊನ್ನೆ ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ, ಮದುವೆ ನೋಡಿದೆ ನಾನು, ಬೇಸರ ಆಗ್ತದೆ. ಆ ಮದುವೆಯಲ್ಲಿ ನೋಡಿ, ಭಟ್ರು ಎದುರುಗಡೆ ಹೋಮ, ಪುರೋಹಿತರು ಹೋಮ ಮಾಡ್ತಾ ಇರ್ತಾರೆ. ಅಲ್ಲಿ ಈಗ ನೋಡಿ ಎಂಥ ವ್ಯವಸ್ಥೆ ನೋಡಿ, ಗಂಡ ಹೆಂಡತಿ ಮದುವೆ ಎಲ್ಲ ಆಯಿತು, ಆನಂತರ ಸ್ಪ್ರೇ, ಆ ವೈಟ್ ಇದು ಸ್ಪ್ರೇ ಸ್ಪ್ರೇ ಮಾಡಿದರು.
ಅದು ಎಂಥ ಹುಚ್ಚ, ಅದರಲ್ಲಿ ಪೆಟ್ರೋಲಿಯಂ ಇದೆ, ಅದರಲ್ಲಿ ಪ್ರಾಡಕ್ಟ್ ಇದೆ, ಅದರ ಪೆಟ್ರೋಲಿಯಂ ಪ್ರಾಡಕ್ಟ್. ಅದನ್ನು ಆ ಸ್ಪ್ರೇ ಮಾಡುವಾಗ ಎಲ್ಲ ಫುಲ್ ವೈಟ್ ನೊರೆ ಬಂತು. ಎದುರುಗಡೆ ಪಾಪ ಪುರೋಹಿತರಿದ್ದರು, ಅವರು ಪಾಪ ತಲೆ ಬೋಲ್ಡೆಡ್ ಅವರು ಪಾಪ, ಆ ನೊರೆ ಎಲ್ಲ ಅದರ ಮೇಲೆ ಕೂತ್ಕೊಳ್ಳಿತ್ತು. ಅಲ್ಲಿ ಯಜ್ಞ ಆಗ್ತಾ ಇತ್ತು, ಅಲ್ಲೇ ನೋಡಿ ಆ ಪೆಟ್ರೋಲಿಂದ ಬೆಂಕಿ ಹಿಡಿಯಿತು. ಮಾಂದಿ ಮೂರು ದಿವಸದಲ್ಲಿ ಪೇಪರಲ್ಲಿ ಬಂತು, ಮಗಳು ಹಸೆ ಮನೆಗೆ, ಪುರೋಹಿತರು ಮಸಣಕ್ಕೆ ಅಂತೇಳಿ. ಎಂಥ ಅವಸ್ಥೆ, ಇಂಥದ್ದೆಲ್ಲ ಒಂದು ಸಂಗತಿ, ಎಂಥ ಇದು. ಇದನ್ನೆಲ್ಲ ಬಿಟ್ಟು ಈ ಸ ಈ ಕೆಟ್ಟ ಸಂಸ್ಕೃತಿ ಬಿಟ್ಟು ಆದಷ್ಟು ಒಳ್ಳೆಯ ವಿಚಾರಕ್ಕೆ ಹೋದಾಗ ಮಾತ್ರ ನಾವು ಒಳ್ಳೆಯ ಹಿಂದೂ ಆಗಿ ಬದುಕಲಿಕ್ಕೆ ಆಗ್ತದೆ. ಸುಮ್ಮನೆ ನಾವು ಬೊಬ್ಬೆ ಹಾಕಿ ನಾವು ಹಿಂದೂ ಹಿಂದೂ ಅಂತೇಳಿದರೆ ಆಗುವುದಿಲ್ಲ. ನಮ್ಮಲ್ಲಿ ಒಂದು ಸ್ವಲ್ಪ ಸಂಸ್ಕಾರ ಸಂಸ್ಕೃತಿಯನ್ನು ಇಟ್ಟುಕೊಳ್ಳಿ ಅಂತ. ಡಿಪಾರ್ಟ್ಮೆಂಟ್ ಮಕ್ಕಳಿಗೆ ಡಾಕ್ಟ್ರುಗಳು ನೋಡಿ, ನಾವು ಹೋಗುವಾಗ ಆ ಡಿಪಾರ್ಟ್ಮೆಂಟ್ ಇತ್ತ ಏನಿಲ್ಲ. ಯಾಕೆ? ನಮ್ಮ ಮನೆಯಲ್ಲಿ ಅಜ್ಜಿ ಇದ್ದರು, ನಮಗೇನಾದರೂ ಸಾಯಬೇಕು, ಸುಸೈಡ್ ಮಾಡಬೇಕು ಅಂತೇಳಿ ಅಜ್ಜಿ ಹತ್ರ ಬಂದು ಹೇಳಿದರೆ ಅಜ್ಜಿ ಏನು ತಲೆಯನ್ನು ನೇವರಿಸಿ ಏನು ತಲೆ ಬಿಸಿ ಮಾಡಿ ನಮ್ಮ ಅನ್ನಪೂರ್ಣೇಶ್ವರಿ ಕಾಯ್ತಾಳೆ ಅಂತೇಳಿ ಹೇಳಿದರೆ ನೂರು ಸೈಕಾಲಜಿಸ್ಟಿಗೆ ಸಮ ಅವರು. ನಮ್ಮ ಅಜ್ಜಿಗಿಂತ ದೊಡ್ಡ ಸೈಕಾಲಜಿಸ್ಟ್ ಯಾರು? ನಮ್ಮ ಅಜ್ಜಿ ಎಷ್ಟು ದೊಡ್ಡ ಸೈಕಾಲಜಿಸ್ಟ್ ಅಂತೇಳಿದರೆ ಅಷ್ಟು ಅಷ್ಟು ಜೋರಿನ ಅಜ್ಜ ಸುದ್ದಿ ಎತ್ತಿರಲಿಲ್ಲ ಅಜ್ಜಿ ಎದುರುಗಡೆ, ಅಷ್ಟು ಮೌನವಾಗಿ ಇರ್ತಿದ್ರು. ಅಷ್ಟು ದೊಡ್ಡ ಸೈಕಾಲಜಿಸ್ಟ್ ಅಜ್ಜಿ, ಅಜ್ಜಿಗಿಂತ. ಆದ್ದರಿಂದ ಎಲ್ಲರಿಗೆ ನೀವು ಬೆಳಿಗ್ಗೆ ಬೇಗ ಏಳಿ ಸ್ವಲ್ಪ ಜಪ ಮಾಡಿ, ಸಂಜೆ ಮತ್ತು ಬೆಳಿಗ್ಗೆ ಜಪ ಮಾಡಿ ನೋಡಿ. ರಾಮನಾಮ ಕೃಷ್ಣನಾಮದಿಂದ ಹೋಗದ ಡಿಪ್ರೆಷನ್ನೇ ಈ ಜಗತ್ತಲ್ಲಿ ಯಾವುದಿಲ್ಲ. ರಾಮನಾಮ ಕೃಷ್ಣನಾಮದಿಂದ ಪರಿಹಾರ ಆಗದಂಥ ಸಮಸ್ಯೆಗಳೇ ಇಲ್ಲ. ಆದ್ದರಿಂದ ಎಲ್ಲರಿಗೆ ರಾಮನಾಮ ಉಪದೇಶ ಕೊಡ್ತೇನೆ. ಸೊ ಮೊದಲು ನಾನು ಹೇಳ್ತೇನೆ, ಆನಂತರ ನೀವು ಹೇಳಬೇಕು. ಈ ದಾಮೋದರ ಶರ್ಮರು ಹೇಳಿದಾಗೆ ಊಟಕ್ಕೆ ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚಾದ್ರಿಂದ ಇಷ್ಟು ಊಟ ಮಾಡಿ ಏನು ಮಾಡಿದ್ದೇವೆ ನಾವು? ಒಬ್ಬ ಹೆಂಡತಿ ಕೇಳಿದ್ಲಂತೆ, ಗಂಡ ಹೇಳಿದಂತೆ, ಇವತ್ತು ಉಪ್ಪಿಗೆ ಸ್ವಲ್ಪ ಇದು ಇದಕ್ಕೆ ಆ ಸಾಂಬಾರಿಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅಂತೇಳಿ. ಆವಾಗ ಇವಳು ಹೇಳಿದ್ಲಂತೆ ಹೆಂಡತಿ, ಇಷ್ಟು ದಿನ ಉಪ್ಪು ತಿಂದಿದ್ರಲ್ಲ ಏನು ಮಾಡಿದ್ದೀರಿ ಅಂತೇಳಿ. ಇಷ್ಟೆಲ್ಲ ಊಟ ಮಾಡಿದೇವಲ್ಲ, ಇಷ್ಟದನ್ನ ಏನು ಮಾಡಿದ್ದೇವೆ ನಾವು ಸಾಧನೆ? ಮಕ್ಕಳಿಗೊಂದು ಆತ್ಮಶಕ್ತಿ ತುಂಬಿ. ನನ್ನ ಕಡೆ ಒಂದು ಕತೆ ಹೇಳ್ತೇನೆ. ಒಬ್ಬ ದೊಡ್ಡ ಕೋಟ್ಯಾಧಿಪತಿ ಇದ್ದು ಫ್ಯಾಕ್ಟ್ರಿಗೆ ಬೆಂಕಿ ಬಿತ್ತು. ಜನ ಎಲ್ಲ ತಮಾಷೆ ಮಾಡ್ತಾ ಇದ್ರು. ಆದರೆ ಅವ ಆ ಫ್ಯಾಕ್ಟ್ರಿ ಎದುರುಗಡೆ ಬೋರ್ಡ್ ಹಾಕಿದ್ನಂತೆ, ಸುಟ್ಟದ್ದು ನನ್ನ ಫ್ಯಾಕ್ಟ್ರಿ ಮಾತ್ರ, ನನ್ನ ಆತ್ಮಶಕ್ತಿ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದ. ಹಾಗೆ ಆತ್ಮಶಕ್ತಿಯನ್ನು ಕಳೆಯಬಾರದು ಯಾವತ್ತು. ಡೆಲ್ಲಿಯಲ್ಲಿ ಲಕ್ಷ್ಮೀ ಅಗರ್ವಾಲ್ ಸಾವಿರದ ಒಂಬೈನೂರ ತೊಂಬತ್ತಲ್ಲಿ ಹುಟ್ಟುತ್ತಾಳೆ. ಹದಿನೈದು ವರ್ಷ ಪ್ರಾಯದ ಮಗು, ಪಕ್ಕದ ಮನೆಯವ ಮುಖಕ್ಕೆ ಆಸಿಡ್ ಬಿಸಾಡ್ತಾನೆ, ಮುಖ ವಿಕಾರ ಆಗ್ತದೆ. ಆಸ್ಪತ್ರೆಗೆ ಹೋಗಿ ಫೈಟ್ ಮಾಡಿ ಬದುಕ್ತಾಳೆ. ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಕಡೆಗೆ ಲಕ್ಷ್ಮಿ ಅಗರ್ವಾಲ್ ಸುಪ್ರೀಂ ಕೋರ್ಟ್ಗೆ ಪಿ ಎಲ್ ಹಾಕ್ತಾಳೆ. ಸ್ಟಾಪ್ ಆಸಿಡ್ ಸೇಲ್ ಮೂಮೆಂಟ್ ಅಂತೇಳಿ ಲಕ್ಷ್ಮಿ ಫೌಂಡೇಶನ್ ಅಂತೇಳಿ ಫೈಟ್ ಸ್ಟಾರ್ಟ್ ಮಾಡ್ತಾಳೆ. ಹತ್ತು ವರ್ಷದ ನಂತರ ಗೆದ್ದು ಬರ್ತಾಳೆ. ಆವಾಗ ಲಕ್ಷ್ಮಿ ಅಗರ್ವಾಲ್ ಹತ್ರ ಯಾ ಪತ್ರಕರ್ತರು ಕೇಳ್ತಾರೆ, ನಿನ್ನ ಮುಖಕ್ಕೆ ಆಸಿಡ್ ಹಾಕಿದ್ರು ನಿನ್ಗೇನು ಬೇಸರ ಆಗಿಲ್ವಾ ಅಂತೇಳಿ ಹೇಳಿದಾಗ ಅವರು ಹೇಳ್ತಾರೆ, ಒಬ್ಬ ದುಷ್ಟ ನನ್ನ ಮುಖವನ್ನು ಹಾಳು ಮಾಡಬಹುದು, ಆದರೆ ನನ್ನ ಆತ್ಮಶಕ್ತಿಯನ್ನಲ್ಲ, ನನ್ನ ಮನೋವಿಕಾರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮತ್ತು ಇಂತಹ ಶಿಕ್ಷಣವನ್ನು ಮಕ್ಕಳಿಗೆ ಕೊಡುವಂಥ ಕೆಲಸ ಮಾಡಬೇಕು. ಇವತ್ತು ದೇವಸ್ಥಾನ ಓಪ್ ಬ್ರಹ್ಮಕಲಶ ಆಗಿದೆ. ನಾನು ತುಂಬ ಪ್ರೀತಿಯಿಂದ ಕೇಳ್ತೀನಿ ನಿಮ್ಮ ಹತ್ರ, ದೇವಸ್ಥಾನ ಬ್ರಹ್ಮಕಲಶ ಆದರೆ ಸಾಲದು. ಕೇವಲ ದೇವಸ್ಥಾನದಲ್ಲಿ ಗಂಟೆ ಜಾಗಂಟೆ ಮಾಡಿದಾಗ ಮಾತ್ರ ದೇವರು ಪ್ರಸನ್ನ ಆಗುವುದಿಲ್ಲ. ದೇವರು ಪ್ರಸನ್ನ ಆಧ್ಯಾತ್ಮ ಅಂದರೆ ಏನಂತೇಳಿದರೆ ಬಡವರ ಕಣ್ಣೀರು ಒರೆಸುವಂಥದ್ದು ಬಹುದೊಡ್ಡ ಆಧ್ಯಾತ್ಮ. ನಾವು ಬಡವರ ಕಣ್ಣೀರು ಒರೆಸಿದರೆ ಅದು ದೇವರಿಗೆ ಅತ್ಯಂತ ಪ್ರೀತಿಯ ಕೆಲಸ. ಆದ್ದರಿಂದ ಈ ದೇವಸ್ಥಾನದ ಮೂಲಕ ಒಂದು ಸಮಾಜದ ಸಂಘಟನೆ, ಯಾರು ಬಡವರಿದ್ದಾರೆ ಅವರಿಗೆ ಸೇವೆ ಮಾಡುವಂಥ ದೊಡ್ಡ ಕೆಲಸ ಮಾಡಿ. ಎಲ್ಲಿಯಾದರೂ ಈ ಪಕ್ಕ ಅಕ್ಕಪಕ್ಕದ ಒಂದು ವಾತಾವರಣದಲ್ಲಿ ಮಕ್ಕಳು ಶಾಲೆಗೆ ಹೋಗದಿದ್ದರೆ ಮಕ್ಕಳಿಗೆ ಫೀಸ್ ಕೊಡುವಂತಹ, ಚಡ್ಡಿ ಕೊಡುವಂತಹ, ಅಂಗಿ ಕೊಡುವಂತಹ ಸಣ್ಣ ವ್ಯವಸ್ಥೆಯನ್ನು ಈ ದೇವಸ್ಥಾನದ ವತಿಯಿಂದ ಮಾಡಬೇಕು.